देवा श्री गणेश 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 देवा श्री गणेश।
ज्वाला सी जलती है आंखों में जिसके भी दिल में।
तोरण कोले कोले तोरण कोले।
ದೂರು ಬಂದರು ಸರಿಯೇ, ನೂರು ಕೊಟ್ಟರು ಸರಿಯೇ, ನಾರಿ ನಿನ್ನ ಬಿಟ್ಟು ಇರಲಾರೆ, ನಾರಿ ನಿನ್ನ ಬಿಟ್ಟು ಇರಲಾರೆ. ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ.
చెల్లిపోని మమతలకి చెల్లెలు సీతమ్మరా, తాళి కట్టు బావయ్యే తార.
ಏನು ಇಪ್ಪತ್ನಾಲ್ಕು ವರ್ಷದ ಗಣೇಶ ಚತುರ್ಥಿಯನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಡಿವಿಷನ್ನು ಮತ್ತು ಚಂದಾಪುರ ಇದು ಶ- ಶಾಖೆಯ ಇದು ಓ ಎನ್ ಎಂ ಉಪವಿಭಾಗದಿಂದ. ಬಟ್ ನಮ್ಮ ಪೂರ್ತಿ ಉಪವಿಭಾಗಗಳಿಗೆಲ್ಲನೂ ಕಂಪೇರ್ ಮಾಡಿದ್ರೆ ಇಲ್ಲೇ ಜಾಸ್ತಿ ಜನಕ್ಕೆ ಅನ್ನದಾಸೋಹ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಮು- ಮುಂದಿನ ವರ್ಷಗಳು ಇನ್ನೂ ಚೆನ್ನಾಗಾಗಿ ಇನ್ನೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸಂದ್ರ ಉಪವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ವರ್ಷ ಇಪ್ಪತ್ನಾಲ್ಕನೇ ವರ್ಷದ್ದು ಗಣೇಶ ಮಹೋತ್ಸವವನ್ನು ಚಂದಾಪುರ ವಿಭಾಗ ಮತ್ತು ಚಂದಾಪುರ ಉಪವಿಭಾಗದಿಂದ ಹಮ್ಮಿಕೊಂಡಿದ್ವಿ. ಈ ಒಂದು ಗಣೇಶ ಹಬ್ಬವನ್ನು ನಮ್ಮಲ್ಲಿ ಐಕ್ಯತೆಯನ್ನು ಮೂಡಿಸ್ಲಿಕ್ಕೆ, ಹಾಗೆ ಎಲ್ಲರನ್ನ ಒಗ್ಗೂಟಿ ನಮ್ಮ ನಮ್ಮ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳಿಕ್ಕೆ ಈ ಒಂದು ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಕೊಡ್ತಾ.
ಚಂದಾಪುರ ಎ ಡಬ್ಲ್ಯೂ ಪ್ರತಿ ವರ್ಷ ಈ ಥರ ಹಬ್ಬ ನಾವು ಜೋರಾಗಿ ಮಾಡ್ತೀವಿ. ಇದು ಇಪ್ಪತ್ನಾಲ್ಕನೇ ವರ್ಷದ್ದು. ಈ ಸಲ ತುಂಬ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ನಾವು ನಮ್ಮ ಸಪೋರ್ಟ್ ಸ್ಟಾಫ್ಗಳೆಲ್ಲ ಸೇರಿ ಮಾಡಿರೋದು. ಈಗ ಎಲ್ಲರೂ ಬಂದು ಎಲ್ಲ ಆಶೀರ್ವಾದ ಕೊಟ್ಟರೆ ಧನ್ಯವಾದ.
ಸ್ನೇಹಿತರೆ, ಏನು ನಮ್ಮ ಚಂದಾಪುರ ಕೆ ಇ ಬಿ ವಸತಿ ಗೃಹದ ಆವರಣದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಸನ್ನಿಧಿನಲ್ಲಿ ನಾವು ಇಪ್ಪತ್ನಾಲ್ಕನೇ ವರ್ಷದ ಸಿದ್ಧಿವಿನಾಯಕ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಏನು ನಮ್ಮ ಇಲಾಖೆಯ ಚಂದಾಪುರ ವಿಭಾಗ ಮತ್ತು ಉಪವಿಭಾಗದ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ನೌಕರ ವರ್ಗದವರು ಎಲ್ಲ ಸೇರಿ ಒಂದು ಈ ಗಣಪತಿಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೇವೆ. ಪ್ರತಿ ವರ್ಷನೂ ಈ ಗಣಪತಿ ಆಚರಣೆ ಮಾಡುವ ಮುಖಾಂತರ ಎಲ್ಲ ನಮ್ಮ ನೌಕರರಲ್ಲಿ, ಅಧಿಕಾರಿ ವರ್ಗದಲ್ಲಿ ಒಂದು ಭೇದ ಭಾವಗಳನ್ನು ಮರೆತು ಒಂದು ಕೆಲಸ ಮಾಡುವ ಒಂದು ಜಾಗದಲ್ಲಿ ಒಂದು ಒಳ್ಳೆ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಏನು ಆವತ್ತಿನ ಕಾಲದಲ್ಲಿ ಹಿರಿಯರು ಒಂದು ಶುಭ ಸಂದೇಶವನ್ನು ನೀಡಿದಾರ, ಅದೇ ರೀತಿಯಲ್ಲಿ ನಾವು ಈಗ ನಮಗೆ ಹಾಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವು ವಿನಾಯಕ ಚತುರ್ಥಿಯನ್ನು ಆಚರಿಸುವ ಮುಖಾಂತರ ಎಲ್ಲ ನೌಕರ ಬಾಂಧವರು ಮತ್ತು ಅಧಿಕಾರಿ ವರ್ಗದವರು ಒಗ್ಗೂಡಿ ಒಂದು ಕಾರ್ಯಕ್ರಮವನ್ನ ಮಾಡ್ತೇವೆ. ಇವತ್ತು ಸಾವಿರಾರು ಜನಕ್ಕೆ ಅನ್ನದಾಸೋಹ ಮಾಡುವ ಮುಖಾಂತರ ನಮ್ಮ ಇಲಾಖೆಯ ಒಂದು ಇದನ್ನು ಗೌರವವನ್ನು ಕಾಪಾಡುವ ಮುಖಾಂತರ ಮತ್ತೆ ನಾವು ಈ ಕೆಲಸ ಮಾಡುವಂತ ಒಂದು ಜಾಗಗಳಲ್ಲಿ ಯಾವುದೇ ಒಂದು ರೀತಿಯ ಅಹಿತಕರ ಘಟನೆಗಳ ನಡೀದೇ ಇರಲಿ, ಮತ್ತೆ ನಮ್ಮ ಇಲಾಖೆನಲ್ಲಾಗಿರ್ಬೋದು ಮತ್ತೆ ಸಾರ್ವಜನಿಕರಲ್ಲಿ ಆಗಿರ್ಬೋದು, ಯಾವುದೇ ಒಂದು ಅಹಿತಕರ ಘಟನೆಗಳಾಗದಿರೋ ರೀತಿಯಲ್ಲಿ ಆ ಭಗವಂತ ಎಲ್ಲರಿಗೂ ಒಂದು ಶಕ್ತಿ ನೀಡಿ ಒಂದು ಆಶೀರ್ವಾದ ನೀಡಲಿ ಅನ್ನುವಂಥ ಮುಖಾಂತರ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಎಲ್ಲರಿಗೂ ಒಳ್ಳೇದಾಗ್ಲಿ, ಮುಂದಿನ ದಿನಗಳಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ಮುಖಾಂತರ ಒಂದು ಸು ಸಮೃದ್ಧಿ ಮೂಡ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಸಮಸ್ತ ಜನಗಳಲ್ಲಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಚಂದಾಪುರ ಕೆ ಇ ಬಿ ಇದರಲ್ಲಿ ಆವರಣದಲ್ಲಿ ಇಪ್ಪತ್ನಾಲ್ಕನೇ ವರ್ಷದ ಗಣಪತಿನ ಕೂರಿಸಿದ್ದೀವಿ. ಸೊ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಈ ಹಿಂದಿನ ವರ್ಷಗಳಿಗಿಂತನೂ ಇನ್ನು ಮುಂದೆ ನಾವು ಹೆಚ್ಚಾಗಿ ವಿಜೃಂಭಣೆಯಿಂದ ಮಾಡಿಕೊಂಡು ಜನಗಳಿಗೆ ಅನ್ನದಾನ ಮಾಡೋದಾಗಿರ್ಬೋದು, ಸಸಿ ನೆಡೋ ಅಂತ ಇದು ಜವಾಬ್ದಾರಿ ಕೊಡೋದಾಗಿರ್ಬೋದು, ಅವ್ರಿಗೊಂದು ಅರಿವು ಮೂಡಿಸೋದಾಗಿರ್ಬೋದು, ಮತ್ತೊಂದು ವಿಭಿನ್ನವಾದಂಥ ಕಾರ್ಯಕ್ರಮ ಏರ್ಪಡಿಸ್ಕೊಂಡು ಆಚರಿಸ್ತಾ ಇದೆ ಆಚರಿಸ್ತಾ ಇದ್ದೀವಿ. ಸೊ ಇದಕ್ಕೆ ಇಲ್ಲಿನ ಚಂದಾಪುರ ಲೋಕಲ್ ಜನಗಳು, ಸಾರ್ವಜನಿಕರೆಲ್ಲ ಒಳ್ಳೆಯ ಸಹಕಾರ ನೀಡ್ತಾ ಬಂದಿದ್ದಾರೆ. ಭಗವಂತ ಗಣಪತಿ ಎಲ್ಲರಿಗೂ ಸರ್ವ ಕರ್ನಾಟಕ ಸಮಸ್ತ ಕರ್ನಾಟಕ ಜನಗೆ ಎಲ್ಲ ಮಳೆ ಬೆಳೆ ಆಶೀರ್ವಾದ ಮಾಡಲಿ, ಯಾವುದೇ ರೀತಿ ಅನಾಹುತ ಅವಘಡಗಳಾಗ್ದಿರಂಗೆ ಎಲ್ಲ ಸುಭಿಕ್ಷತೆ ನೀಡಲಿ ಅಂದ್ಬಿಟ್ಟು ಕೇಳಿಕೊಂಡು ಮುಂದಿನ ರೀತಿ ಇದೇ ರೀತಿ ಇನ್ನೂ ಹೆಚ್ಚಿನ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ, ದೇವರು ಆ ಶಕ್ತಿ ಕೊಡಲಿ ಅಂತ ಎಲ್ಲರೂ ಕೇಳಿಕೊಂಡು ಎಲ್ರಿಗೂ ವಿಶ್ ಮಾಡ್ತೀನಿ.